ನಮಸ್ಕಾರ, ನೈಟ್ ಎಡಿಷನ್ಗೆ ಸ್ವಾಗತ. ನಾನು ರಾಮ್ ಬಡ್ಗೇರ್. ಮೊದಲಿಗೆ ಕ್ಷಣದ ಹೆಡ್ಲೈನ್ಸ್. ವಾಲ್ಮೀಕಿ ಹಗರಣದ ವಿರುದ್ಧ ಸಿಡಿದೆದ್ದ ಬಿಜೆಪಿ. ತುಮಕೂರು ನಿಗಮದ ಕಚೇರಿಗೆ ಪ್ರೊಟೆಸ್ಟ್. ಪ್ರತಿಭಟನಾ ನಿರತ ಕಾರ್ಯಕರ್ತರನ್ನ ವಶಕ್ಕೆ ಪಡೆದ ಪೊಲೀಸರು. ಲಂಚ ಸ್ವೀಕರಿಸುವಾಗಲೇ ಲೋಕ ಬಲೆಗೆ ಬಿದ್ದ ಅಧಿಕಾರಿ. ರೇಡ್ ವೇಳೆ ಕೆಡ್ಡಾಗೆ ಬಿದ್ದ ತಹಶೀಲ್ದಾರ್ ದಿವಾಕರ್. ದೊಡ್ಡಬಳ್ಳಾಪುರದ ಕಚೇರಿಯಲ್ಲೇ ಅಂದರ್. ಹಾಲು ಮಾರಾಟ ಕೇಂದ್ರದಲ್ಲಿ ಆಲ್ಕೋಹಾಲ್ ಮಾರಾಟ. ನಂಜನಗೂಡು ಹೆಡಿಯಾಲ್ ಗ್ರಾಮದಲ್ಲಿ ಘಟನೆ. ಕಿಡಿಗೇಡಿಗಳ ವಿರುದ್ಧ ಕ್ರಮಕ್ಕೆ ಒತ್ತಾಯ. ಸಿಲಿಕಾನ್ ಸಿಟಿ ಮಂದಿಗೆ ತಲೆನೋವಾದ ಜಾತಿ ಸಮೀಕ್ಷೆ. ಸ್ಟಿಕ್ಕರ್ ಅಳವಡಿಕೆಯಿಂದ ಶುರುವಾಯಿತು ತಲೆಬೇನೆ. ಮನೆ ಅಂದ ಚಂದ ಕೆಡಿಸುತ್ತಿದೆ ಅಂತ ಮಾಲೀಕರ ಆಕ್ರೋಶ. ಭೀಮಾ ನದಿಯಲ್ಲಿ ನೀರು ಪಾಲಾದ ಯುವಕರು. ನಾಲ್ಕು ದಿನದ ಬಳಿಕ ಪತ್ತೆಯಾಗದ ಮತ್ತೊಬ್ಬನ ಶವ. ಸಿದ್ದಪ್ಪ ಮೃತದೇಹ ಹೊರತೆಗೆದ ರಕ್ಷಣಾ ಸಿಬ್ಬಂದಿ. ತುಮಕೂರು ಜಿಲ್ಲೆಯ ವಾಲ್ಮೀಕಿ ನಿಗಮದಲ್ಲಿ ನಡೆದ ಹಗರಣಕ್ಕೆ ಸಂಬಂಧಪಟ್ಟಂತೆ ಎಸ್ಟಿ ಮೋರ್ಚಾ ವತಿಯಿಂದ ತುಮಕೂರಿನಲ್ಲಿರುವ ನಿಗಮದ ಕಚೇರಿಗೆ ಮುತ್ತಿಗೆ ಹಾಕಲಾಯಿತು. ಈ ಸಂದರ್ಭದಲ್ಲಿ ಶಾಸಕರಾದ ಸುರೇಶ್ ಗೌಡ, ಜ್ಯೋತಿ ಗಣೇಶ್, ಎಸ್ಟಿ ಮೋರ್ಚಾ ರಾಜ್ಯಾಧ್ಯಕ್ಷರಾದ ಬಂಗಾರು ಹನುಮಂತು, ಜಿಲ್ಲಾ ಅಧ್ಯಕ್ಷರು ಹಾಗೂ ಪದಾಧಿಕಾರಿಗಳು ಪ್ರತಿಭಟನೆಯಲ್ಲಿ ಭಾಗವಹಿಸಿದ್ರು.
ಒಂದು ನಿಗಮದ ಅವಶ್ಯಕತೆ ಇವತ್ತು ಸಮಾಜಕ್ಕಿಲ್ಲ. ಯಾವ ಸಮುದಾಯಕ್ಕೂ ಇದು ನ್ಯಾಯವನ್ನಾಗ್ಲಿ ಒಂದಷ್ಟು ಸೌಲಭ್ಯಗಳನ್ನಾಗ್ಲಿ ಕೊಡೋದ್ರಲ್ಲಿ ಹಿಂದೆ ಉಳಿದಿದೆ.
ಅಯ್ಯಯ್ಯೋ ಅಯ್ಯಯ್ಯೋ ನ್ಯಾಯ ಬೇಕು.
ಒಂದು ನಿಗಮದ ಅವಶ್ಯಕತೆ ಇವತ್ತು ಸಮಾಜಕ್ಕಿಲ್ಲ. ಯಾವ ಸಮುದಾಯಕ್ಕೂ ಇದು ನ್ಯಾಯವನ್ನಾಗ್ಲಿ ಒಂದಷ್ಟು ಸೌಲಭ್ಯಗಳನ್ನಾಗ್ಲಿ ಕೊಡೋದ್ರಲ್ಲಿ ಹಿಂದೆ ಉಳಿದಿದೆ.
ಅಯ್ಯಯ್ಯೋ ಅಯ್ಯಯ್ಯೋ, ನ್ಯಾಯ ಬೇಕು, ಬೇಕೇ ಬೇಕು.
ಒಂದು ನಿಗಮದ ಅವಶ್ಯಕತೆ ಇವತ್ತು ಸಮಾಜಕ್ಕಿಲ್ಲ. ಯಾವ ಸಮುದಾಯಕ್ಕೂ ಇದು ನ್ಯಾಯವನ್ನಾಗ್ಲಿ ಒಂದಷ್ಟು ಸೌಲಭ್ಯಗಳನ್ನಾಗ್ಲಿ ಕೊಡೋದ್ರಲ್ಲಿ ಹಿಂದೆ ಉಳಿದಿದೆ.
ಭಾರತ್ ಮಾತಾ ಕಿ, ಭಾರತ್ ಮಾತಾ ಕಿ. ಅಯ್ಯಯ್ಯೋ.
ಯುವಕರಿಬ್ಬರು ಭೀಮಾ ನದಿ ಪಾಲಾದ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಮತ್ತೊಬ್ಬ ಯುವಕನ ಶವ ಪತ್ತೆಯಾಗಿದೆ. ಕಳೆದ ನಾಲ್ಕು ದಿನದಿಂದ ನಾಲ್ಕು ದಿನಗಳಿಂದ ಸಿದ್ದಪ್ಪ ಎಂಬಾತನ ಮೃತದೇಹಕ್ಕಾಗಿ ಅಗ್ನಿಶಾಮಕ ಎಸ್ ಡಿ ಆರ್ ಎಫ್ ತಂಡ ನಿರಂತರವಾಗಿ ಶೋಧ ನಡೆಸಿತ್ತು. ಹೀಗಾಗಿ ಇವತ್ತು ರಾಯಚೂರಿನ ಕೃಷ್ಣ ಬಳಿ ಕೃಷ್ಣಾ ನದಿ ಬಳಿ ಯುವಕನ ಶವ ಪತ್ತೆಯಾಗಿದೆ. ನಿನ್ನೆ ಒಬ್ಬನ ಶವ ಪತ್ತೆಯಾಗಿತ್ತು, ಇದೀಗ ಮತ್ತೊಬ್ಬನ ಶವ ಪತ್ತೆಯಾಗಿದೆ. ಜಂಗಮಕೋಟೆ ಕೈಗಾರಿಕಾ ಅಭಿವೃದ್ಧಿ ಪ್ರದೇಶ ಸ್ಥಾಪನೆಗೆ ರೈತರ ನಡುವೆ ಪರ ವಿರೋಧ ಹೋರಾಟಗಳು ನಡೀತಾ ಇದ್ದು, ಎಂಟುನೂರ ಐವತ್ತು ಎಕರೆ ಜಮೀನು ಭೂಸ್ವಾಧೀನ ಪ್ರಕ್ರಿಯೆ ಆರಂಭ ಆಗಿದೆ. ಭೂಸ್ವಾಧೀನಕ್ಕೆ ಕೆಲವು ರೈತ ಮುಖಂಡರು ವಿರೋಧ ವ್ಯಕ್ತಪಡಿಸುತ್ತಿದ್ದರೆ, ಕೆಲವು ರೈತಪರ ಸಂಘಟನೆಗಳು ಕೆಐಡಿಬಿ ಸ್ಥಾಪನೆ ಪರ ನಿಂತು ಇವತ್ತು ಪ್ರತಿಭಟನೆ ಮಾಡಿದ್ದಾರೆ. ಇಂದು ಶಿಡ್ಲಘಟ್ಟ ತಾಲೂಕು ಆಡಳಿತ ಕಚೇರಿ ಎದುರು ಕನ್ನಡ ಪರ ಸಂಘಟನೆ, ಮಹಿಳಾ ಸಂಘಟನೆ, ದಲಿತ ಪರ ಸಂಘಟನೆಗಳು ಪ್ರತಿಭಟನೆ ನಡೆಸಿದರು.
ಜಂಗಮಕೋಟೆ ಹೋಬಳಿಯಲ್ಲಿ K I A D B ರೈತರ ಪರ ಹೋರಾಟ ಸಮಿತಿ ಮತ್ತು ದಲಿತ ಸಂಘಟನೆಗಳ ಒಕ್ಕೂಟ, ರೈತ ಸಂಘಟನೆಗಳ ಒಕ್ಕೂಟ, ಕನ್ನಡ ಪರ ಸಂಘಟನೆಗಳ ಒಕ್ಕೂಟ, ಮಹಿಳಾ ಸಂಘಟನೆಗಳ ಒಕ್ಕೂಟ ವತಿಯಿಂದ ಏನು ಈ ದಿನ ನಮ್ಮ ತಾಲೂಕಿನಲ್ಲಿ ಒಂದು ಬೃಹತ್ವಾದ ಒಂದು ಕಾರ್ಯಕ್ರಮ ಹಮ್ಮಿಕೊಂಡಿದ್ವಿ. ಇದರ ಉದ್ದೇಶ ಏನಪ್ಪ ಅಂತಂದರೆ, ಕೈಗಾರಿಕೆ ಏನು ನಮ್ಮ ತಾಲೂಕಿನಲ್ಲಿ ಸುಮಾರು ವರ್ಷಗಳಿಂದ ಈ ಒಂದು ನಿರುದ್ಯೋಗ ಸಮಸ್ಯೆ ಇರ್ತಕ್ಕಂಥ ಒಂದು ನಮ್ಮ ಬರಡು ಭೂಮಿ ಪ್ರದೇಶ ಅಂತ ಹೇಳ್ಬಿಟ್ಟು ಸರ್ಕಾರನೇ ಘೋಷಣೆ ಮಾಡಿದೆ. ಏನು ಇವತ್ತಿನ ದಿನ ಸರ್ಕಾರಗಳು ಮನಸ್ಸು ಮಾಡಿ ಏನು ಶಾಸಕರಾಗಿರ್ಬೋದು, ಸಚಿವರಾಗಿರ್ಬೋದು, ಸರ್ಕಾರ ಆಗಿರ್ಬೋದು, ನಮ್ಮ ಒಂದು ತಾಲೂಕಿಗೆ ಒಂದು ಕೈಗಾರಿಕೆ ಪ್ರದೇಶವನ್ನು ಮಂಜೂರು ಮಾಡಿದೆ. ಅದನ್ನು ಅದು ಕೈಗಾರಿಕೆ ಆಗೋದ್ರಿಂದ ನಮ್ಮ ಎಲ್ಲ ಜನಾಂಗದ ಬಡವರಿಗೆ ಒಂದು ಮನೆಗೆ ಒಂದು ಉದ್ಯೋಗ ಕೊಡಬೇಕಂತ ನಮ್ಮ ಒಂದು ಹೋರಾಟ. ಏನು ಈ ಆ ಕೈಗಾರಿಕೆ ಆದರೆ ನಮ್ಮ ಒಂದು ತಾಲೂಕು ಡೆವಲಪ್ಮೆಂಟ್ ಆಗುತ್ತೆ, ನಿರುದ್ಯೋಗ ಸಮಸ್ಯೆ ಹೋಗುತ್ತೆ, ಉದ್ಯೋಗಗಳು ಬರುತ್ತೆ, ಎಲ್ಲ ಬಡವರು ಉದ್ಯೋಗ ಸಿಗಬೇಕಂತ ನಮ್ಮ ಹೋರಾಟ ಇದೆ. ಅದರಲ್ಲಿ ಏನು ಅಲ್ಲಿ ಪ್ರದೇಶ ಇರ್ತಕ್ಕಂಥ ಕೈಗಾರಿಕೆ ಪ್ರದೇಶ ಇರ್ತಕ್ಕಂಥ ನಿಜವಾಗಿ ನಾನು ಅಲ್ಲಿ ನೀರಾವರಿ ಭೂಮಿ ಇದ್ದರೆ ಅದನ್ನು ಕೈ ಬಿಡಬೇಕಾದ್ರೆ ನಮಗೆ ಕೈಗಾರಿಕೆನ ಮಾಡಲಿ ಅಂತ ನಮ್ಮ ಒತ್ತಾಯ ಮಾಡ್ತಾ ಇದ್ದೀವಿ. ಏನು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಬಗ್ಗೆ ಇದೇ ತಾಲೂಕಲ್ಲಿ ಒಬ್ಬ ಗಿರೀಶ್ ಗೌಡ ಅಂತ ಹೇಳಿಬಿಟ್ಟು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಬಗ್ಗೆ ಕೈಗಾರಿಕೆ ಪರ ಯಾರು ಹೋದರೆ ಅವ್ರನ್ನ ತಲೆಗಳ ಎತ್ಕೊಂಡ್ಬರ್ತೀವಿ ಅಂತ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಬಗ್ಗೆ ಅವಹೇಳನ ಮಾಡಿರ್ತಕ್ಕಂಥ ಗೌ ಗಿರೀಶ್ ಗೌಡನ್ನ ಈ ಏನು.
ಕಲಬುರಗಿ ಜಿಲ್ಲೆಯಲ್ಲಿ ಧಾರಾಕಾರ ಮಳೆ ಸುರಿದಿದೆ. ಕಲಬುರಗಿ ನಗರ ಸೇರಿದಂತೆ ಜಿಲ್ಲೆಯ ಹಲವೆಡೆ ವರುಣನ ಆರ್ಭಟಕ್ಕೆ ಜನಜೀವನ ಅಸ್ವಸ್ಥಗೊಂಡಿದೆ. ಸತತ ಒಂದು ಗಂಟೆಗಳ ಕಾಲ ಎಡಬಿಡದೆ ಸುರಿದ ಮಳೆಯಿಂದ ತಗ್ಗು ಪ್ರದೇಶದ ಮನೆಗಳಿಗೆ ನೀರು ನುಗ್ಗುವ ಆತಂಕ ಎದುರಾಗಿತ್ತು. ಶ್ರೀಗಂಧ ಮರಗಳನ್ನು ಕದಿಯುತ್ತಿದ್ದ ಆರೋಪಿಯನ್ನ ಪೊಲೀಸರು ಅರೆಸ್ಟ್ ಮಾಡಿದ್ದಾರೆ. ಮುಳಬಾಗಿಲು ತಾಲೂಕಿನ ಪಿಚ್ಚಗುಂಟ್ಲಹಳ್ಳಿ ಗ್ರಾಮದ ರಮೇಶ್ ರವರ ತೋಟದಲ್ಲಿ ಶ್ರೀಗಂಧ ಮರವನ್ನ ಕಳ್ಳ ಕದ್ದಿದ್ದ. ದೊಡ್ಡ ತಮ್ಮನಹಳ್ಳಿ ಗೇಟ್ ಬಳಿ ನಂಗಲಿ ಪೊಲೀಸರು ಆರೋಪಿಯನ್ನ ಅರೆಸ್ಟ್ ಮಾಡಿದ್ದು, ಇಪ್ಪತ್ತೆರಡು ಕೆಜಿ ತೂಕದ ಶ್ರೀಗಂಧದ ಮರದ ತುಂಡುಗಳನ್ನು ವಶಕ್ಕೆ ಪಡೆದಿದ್ದಾರೆ. ಆಂಧ್ರಪ್ರದೇಶದ ರಾಜುಪೇಟೆ ಗ್ರಾಮದ ರಾಜೇಶ್ ಬಂಧಿತ ಆರೋಪಿಯಾಗಿದ್ದಾನೆ.
ಕಾರು ಹಾಗೂ ಕ್ಯಾಂಟರ್ ನಡುವೆ ಡಿಕ್ಕಿಯಾಗಿ ಒಂದೇ ಕುಟುಂಬದ ನಾಲ್ವರು ಸಾವು ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಕ್ಯಾಂಟರ್ ಚಾಲಕ ವಿನೋದ್ನನ್ನ ಅರೆಸ್ಟ್ ಮಾಡಿದ್ದಾರೆ. ಅಪಘಾತದ ಬಳಿಕ ಕ್ಯಾಂಟರ್ ವಾಹನ ಬಿಟ್ಟು ಚಾಲಕ ನಾಪತ್ತೆಯಾಗಿದ್ದ. ಇದೀಗ ಚಾಲಕನನ್ನ ಕುಣಿಗಲ್ ಪೊಲೀಸರು ಅರೆಸ್ಟ್ ಮಾಡಿದ್ದಾರೆ. ಕ್ಯಾಂಟರ್ ಡಿಕ್ಕಿಯಾದ ರಭಸಕ್ಕೆ ಕಾರಿನಲ್ಲಿದ್ದ ನಾಲ್ವರು ಸ್ಥಳದಲ್ಲೇ ಸಾವನ್ನಪ್ಪಿದ್ರು. ಈ ಘಟನೆಯಲ್ಲಿ ಮೃತಪಟ್ಟ ಸಿ ಬಿ ಗೌಡ ಅವರ ಸಹೋದರ ರಾಮಚಂದ್ರಯ್ಯ ನೀಡಿದ ದೂರಿನ ಮೇಲೆ ಎಫ್ಐಆರ್ ದಾಖಲಿಸಿಕೊಂಡ ಕುಣಿಗಲ್ ಪೊಲೀಸರು ತಲೆಮರೆಸಿಕೊಂಡಿದ್ದ ಚಾಲಕ ವಿನೋದ್ನನ್ನ ಪತ್ತೆ ಹಚ್ಚಿ ಅರೆಸ್ಟ್ ಮಾಡಿದ್ದಾರೆ. ಡ್ರಗ್ಸ್ ಹುಡುಕಾಟ ವೇಳೆ ಎಂಜಿನಿಯರಿಂಗ್ ವಿದ್ಯಾರ್ಥಿಯೊಬ್ಬ ಸಾರ್ವಜನಿಕರ ಕೈಗೆ ಸಿಕ್ಕಿಬಿದ್ದ ಘಟನೆ ಮಾದನಾಯಕನಹಳ್ಳಿಯ ಶ್ರೀ ಸಾಯಿ ಲೇಔಟ್ನಲ್ಲಿ ನಡೆದಿದೆ. ಡ್ರಗ್ಸ್ ಸಂಬಂಧ ಮೊಬೈಲ್ ಲೊಕೇಶನ್ ಆಧಾರದ ಮೇಲೆ ಹುಡುಕಾಟ ನಡೆಯುತ್ತಿದ್ದಾಗ ಎಂಜಿನಿಯರಿಂಗ್ ವಿದ್ಯಾರ್ಥಿ ರೋಬಿಯಾನ್ ಸಾರ್ವಜನಿಕರ ಕೈಗೆ ಸಿಕ್ಕಿಬಿದ್ದಿದ್ದಾನೆ. ಡ್ರಗ್ಸ್ ಪೆಡ್ಲರ್ ಗೋಪಿ ಎಂಬ ವ್ಯಕ್ತಿ ರೋಬಿಯಾನ್ ಬಳಿ ಹಣ ಪಡೆದು ಹೈಬ್ರಿಡ್ ಗಾಂಜಾವನ್ನು ಇಡುವ ಸ್ಥಳದ ಫೋಟೋ ಮತ್ತು ಲೊಕೇಶನ್ ನೀಡಿದ್ದಾನೆ. ಅದರ ಆಧಾರದ ಮೇಲೆ ಸ್ಥಳದಲ್ಲಿ ಪರಿಶೀಲನೆ ನಡೆಸ್ತಾ ಇದ್ದಾಗ ಸ್ಥಳೀಯ ನಿವಾಸಿಗಳ ಕೈಗೆ ಪ್ರತಿಷ್ಠಿತ ಕಾಲೇಜು ವಿದ್ಯಾರ್ಥಿ ರೋಬಿಯಾನ್ ಸಿಕ್ಕಿಬಿದ್ದಿದ್ದಾನೆ. ನಂತರ ಸ್ಥಳೀಯರ ಸಹಾಯದಿಂದ ಮಾದನಾಯಕನಹಳ್ಳಿ ಪೊಲೀಸರು ರೋಬಿಯಾನ್ನನ್ನ ವಶಕ್ಕೆ ತೆಗೆದುಕೊಂಡಿದ್ದಾರೆ. ಸದ್ಯ ಪೊಲೀಸರು ಪೆಡ್ಲರ್ ಗೋಪಿಗಾಗಿ ಶೋಧ ಕಾರ್ಯ ಆರಂಭಿಸಿದ್ದಾರೆ. ಗಮನಿಸ್ತಾ ಇದ್ದೀವಿ, ಇಲ್ಲಿ ಸಾರ್ವಜನಿಕರ ಕೈಗೆ ಎಂಜಿನಿಯರಿಂಗ್ ಸ್ಟೂಡೆಂಟ್ ಸಿಕ್ಕಿಬಿದ್ದಿರೋದು ಮಾದನಾಯಕನಹಳ್ಳಿಯ ಶ್ರೀ ಸಾಯಿ ಲೇಔಟ್ನಲ್ಲಾಗಿರುವಂಥ ಒಂದು ಘಟನೆ ಇದು. ರೋಬಿಯಾನ್ ಡ್ರಗ್ಸ್ ಹುಡುಕಾಟದ ಸಂದರ್ಭದಲ್ಲಿ ಎಂಜಿನಿಯರಿಂಗ್ ವಿದ್ಯಾರ್ಥಿ ಲಾಕ್ ಆಗಿದ್ದಾನೆ. ಸಾರ್ವಜನಿಕರ ಕೈಗೆ ಸಿಕ್ಕಿಬಿದ್ದ ಎಂಜಿನಿಯರಿಂಗ್ ಸ್ಟೂಡೆಂಟ್ನನ್ನು ಈಗ ಪೊಲೀಸರ ಕೈಗೆ ಒಪ್ಪಿಸಲಾಗಿದೆ. ಮಾದನಾಯಕನಹಳ್ಳಿಯ ಶ್ರೀ ಸಾಯಿ ಲೇಔಟ್ನಲ್ಲಾಗಿರುವಂಥ ಘಟನೆ ಇದು. ಈ ಡ್ರಗ್ ಪೆಡ್ಲರ್ ಒಬ್ಬ ತಪ್ಪಿಸ್ಕೊಂಡು ಹೋಗಿದ್ದಾನಂತೆ, ಗೋಪಿ ಆತನ ಹೆಸರು. ಆತನಿಗಾಗಿ ಶೋಧ ಕಾರ್ಯ ನಡೀತಾ ಇದೆ. ಇನ್ನು ಆತ ಎಲ್ಲಿದ್ದಾನೆ, ಈ ಇವನನ್ನೇ ಪ್ರಶ್ನೆ ಮಾಡ್ತಾ ಇದ್ದಾರೆ. ಈಗ ವಶಕ್ಕೆ ಪಡೆದಿರುವಂಥ ಎಂಜಿನಿಯರಿಂಗ್ ಸ್ಟೂಡೆಂಟ್ ಇದ್ದಾನಲ್ಲ ಶೋಬಿಯಾನ್ ರೋಬಿಯಾನ್, ಆತನನ್ನು ಈಗ ವಿಚಾರಣೆಗೆ ಒಳಪಡಿಸಲಾಗಿದೆ. ಸೊ ನೋಡಿ, ಎಂಜಿನಿಯರಿಂಗ್ ಸ್ಟೂಡೆಂಟ್ಗಳು ಈ ಪಿ ಯು ಸಿಯಿಂದ ಹಿಡ್ಕೊಂಡು ಅವರಿಗೆಲ್ಲ ಈ ಬೆಂಗಳೂರಿನಲ್ಲಂತೂ ಕಾಲೇಜ್ ಕಾಲೇಜ್ಗಳಲ್ಲಿ ಏನಾದರೂ ಚೆಕ್ ಮಾಡಿಬಿಟ್ರೆ ಸಿಗರೇಟು, ಗಾಂಜಾ, ಡ್ರಗ್ಸ್ ಎಲ್ಲವೂ ಸಿಗುತ್ತೆ.
ನೋಡಿ, ಈಗ ಸಂಜೆ ಈವ್ನಿಂಗು ಒಬ್ಬ ಹುಡುಗ ಬಂದು ಒಬ್ಬ ಬುಲೆಟಲ್ಲಿ ಬಂದು ಇಲ್ಲಿ ನಮ್ ನಮ್ಮ ಲೇಔಟಲ್ಲಿ ಹುಡುಕ್ತಾ ಇದ್ದ, ಮರದ ಸಂದಿಲೆಲ್ಲ ಏನೋ ಹುಡುಕ್ತಾ ಇದ್ದ. ಏನಪ್ಪಾ ಅಂತ ಕೇಳಿದ್ರೆ ಏನೂ ಇಲ್ಲ. ಇದೇ ರೀತಿ ನಾಲ್ಕೈದು ದಿವಸದಿಂದನೂ ಅವರು ಇವರು ಬರ್ತಾ ಇರ್ತಾರೆ, ಹುಡುಕ್ತಾ ಇರ್ತಾರೆ, ಏನಾಗಿ ಹೋಗ್ತಾ ಇರ್ತಾರೆ. ಇವತ್ತು ಅವ್ನು ಹುಡುಕೋದು ಕೇಳಿದ್ರೆ ಅವ್ನು ತಗೊಂಡಾಗ ನಾನು ಹುಡುಕ್ತಾ ಇರೋದು, ಅವ್ನು ಡ್ರಗ್ಸ್ ಹುಡುಕ್ತಾ ಇದ್ದೀನಿ, ಈ ಥರ ನಾನು ಪರ್ಚೇಸ್ ಮಾಡಿದ್ದೆ, ಪರ್ಚೇಸ್ ಮಾಡಿ ದುಡ್ಡು ಕಳ್ಸಿದ್ದೀನಿ, ನನಗೆ ಸಿಗ್ತಾ ಇಲ್ಲ ಅಂತ ಹೇಳೋದು ನಿಜ ಒಪ್ಕೊಂಡ. ಈ ಬಗ್ಗೆ ಅವರ ಫಾದರ್ಗೆ ಫೋನ್ ಮಾಡಿ ಅವ್ರಿಗೂ ಅವರ ಕುಟುಂಬಕ್ಕೂ ಸಹ ತಿಳಿಸಿದ್ದೀವಿ ನಾವು.
ಈ ಪೊಲೀಸ್ನವ್ರಿಗೆ ಹಿಡ್ಕೊಟ್ರೆ ಏನು ಯಾವುದೇ ಕ್ರಮ ಕೈಗೊಳ್ಳಲ್ಲ ಬಿಡಿ. ಯಾಕೆಂದ್ರೆ ಅವರು ನಾವು ಹಿಡ್ಕೊಡೋದು ಎರಡು ಮೂರು ಸಲ ಹಿಡ್ಕೊಟ್ಟಿದ್ದೇವೆ, ಹಿಡ್ಕೊಟ್ರು ಸಹ ಕರ್ಕೊಂಡು ಹೋಗ್ತಾರೆ, ದುಡ್ಡು ಇಸ್ಕೊಂಡು ಬಿಟ್ಟು ಕಳಿಸ್ತಾರೆ. ಆ ಒಂದು ಪರಿಸ್ಥಿತಿ ಆಗಿದೆ ನಮ್ಮ ಮಾದನಾಯಕನಹಳ್ಳಿ ಪೊಲೀಸ್ ಸ್ಟೇಷನಲ್ಲಿ.
ಸರ್, ಇದು ಓಂ ಸಾಯಿ ನಗರ ಲೇಔಟ್ ಇದು. ಇಲ್ಲಿ ಅವಾಗವಾಗ ಬರ್ತಾನೆ ಇರ್ತಾರೆ. ಬಂದು ಇಲ್ಲೆಲ್ಲ ಹುಡುಕ್ತಾರೆ, ಮೋರಿನಲ್ಲಿ ಹುಡುಕ್ತಾರೆ, ಗಿಡದ ಬಡ್ಡಿಗೆ ಹುಡುಕ್ತಾರೆ. ಮನೇಲಿ ಬೋರ್ ಹತ್ರ ಬಂದರು, ಅಲ್ಲಿ ಹುಡುಕ್ತಿದ್ರು. ರಾತ್ರಿ ಮೊನ್ನೆ ನಾಲ್ಕು ಗಂಟೆ, ಬೆಳಗಿನ ಜಾವ ನಾಲ್ಕು ಗಂಟೆಗೆ ಬಂದಿದ್ದಾರೆ ಒಂದಿಬ್ಬರು. ಇಲ್ಲಿ ನಮ್ಮ ಮನೆ ಇಲ್ಲೇ ಮುಂದೆ ಇರೋದು. ಅಲ್ಲಿಂದ ಕೂಗಿದ್ರು, ಓಡೋದ್ರು ಅವರು. ಇವತ್ತು ಬಂದು ಇಲ್ಲಿ ಮೋರಿನಲ್ಲಿ ನೆಲ ಕೆರಿತಾ ಇದ್ದ. ಬಂದು ನೋಡಿದೆ, ಏನು ಹುಡುಕ್ತೀಯಪ್ಪ ಅಂತ ಕೇಳಿದ್ರೆ, ನಂದು ಇಯರ್ಫೋನ್ ಬಿದ್ದಿದೆ ಹುಡುಕ್ತೀನಿ ಅಂತ ಹೇಳ್ತಾನೆ ಸುಮ್ಮ ಸುಮ್ಮನೆ. ಎಲ್ಲಿ ಅದು ಬಂದ ಅಲ್ಲಿ ಏನೂ ಫೋನ್ ಇಲ್ಲ. ಹಾಂ, ಮತ್ತು ಹುಚ್ಚು ಒಂದಾಕ್ ಮಾಡಕ್ಕೆ ಬಂದಿದ್ದೆ ಅಂತ ಹೇಳ್ತಾನೆ. ಅವ್ನು ಎಲ್ಲಿಗೆ ಎಚ್ ಬಿ ಆರ್ ಲೇಔಟಿಂದ ಬಂದು, ಎಲ್ಲಿಂದ ಬಂದು ಕೇಳಿದ್ರೆ ಎಚ್ ಬಿ ಆರ್ ಲೇಔಟ್ ಅಂತ ಹೇಳ್ತಾನೆ. ಈ ಥರ ಸಿಕ್ಕಾಪಟ್ಟೆ ಜನ ಬರ್ತಾರೆ ಇಲ್ಲಿ. ಇಲ್ಲಿ ಸಿಕ್ಕಾಪಟ್ಟೆ ಅವಳಿ ಆಗಿಬಿಟ್ಟಿದೆ ಇವ್ರದ್ದು. ಈ ಗಾಂಜಾನ ತರ್ತಾರೋ ಏನು ತರ್ತಾರೋ ಗೊತ್ತಿಲ್ಲ, ಇದೇನೋ ಡ್ರಗ್ಸ್ ಅಂತಾರಲ್ಲ, ಅದನ್ನೇನು ಹುಡ್ಕಕ್ಕೆ ಬರ್ತಾರೆ ಅವ್ರು ಇಲ್ಲೆಲ್ಲ. ಈ ಸುಮಾರು ಒಂದು ತಿಂಗಳೊತ್ತು ಆಯ್ತಿದು, ಒಂದು ತಿಂಗಳಿಂದನೇ ಬರ್ತಾರೆ ಇರ್ತಾರೆ ಇಲ್ಲಿ.
ಏನಂದ ನೀವು ಹುಡುಕ್ತಿದ್ದೆ?
ಹಾಂ, ಮೊನ್ನೆ ಆ ಕಡೆ ದೇವಸ್ಥಾನ ಕಡೆ ಆ ರೋಡಿಗೆ ಬಂದಿದ್ರು, ಇಲ್ಲಿ ಬಂದಿದ್ರು, ಇವ್ರು ಮೇನ್ ರೋಡಲ್ಲಿ ಬಂದಿದ್ರು.
ಇಲ್ಲಿ ನಮ್ಮನೆ ಕರೆಂಟ್ ಕಂಬ, ಟೈರ್ ಅಷ್ಟೇ ಪಂಚರ್ ಮಾಡಿ.
ಕೂಗಿದ್ಗಳೇ ನಾವು ಓಡೋಗ್ಬಿಡ್ತಾರೆ, ಮತ್ತೆ ಬರ್ತಾರೆ, ಈ ಥರ ಮಾಡ್ತಾರೆ.
ಹಾಲು ಮಾರಾಟ ಕೇಂದ್ರದಲ್ಲಿ ಆಲ್ಕೋಹಾಲ್ ಮಾರಾಟ ಮಾಡಿರುವ ಘಟನೆ ನಂಜನಗೂಡು ತಾಲೂಕಿನ ಹೆಡಿಯಾಲ ಗ್ರಾಮದಲ್ಲಿ ನಡೆದಿದೆ. ರೂಟ್ ನಂಬರ್ ನೂರ ಇಪ್ಪತ್ತಾರು, ಏಜೆನ್ಸಿ ಸಂಖ್ಯೆ ಇನ್ನೂರ ಏಳು ನಂದಿನಿ ಪಾರ್ಲರ್ನಲ್ಲಿ ಅಕ್ರಮ ಮದ್ಯ ಮಾರಾಟ ಮಾಡಿರುವುದು ಬೆಳಕಿಗೆ ಬಂದಿದೆ. ಹೆಡಿಯಾಲ ಗ್ರಾಮ ಪಂಚಾಯಿತಿ ಕಟ್ಟಡದ ಎದುರೇ ಇರುವ ನಂದಿನಿ ಹಾಲಿನ ಕೇಂದ್ರದಲ್ಲಿ ಮದ್ಯದ ಬಾಟಲಿ ಕೊಡುವ ದೃಶ್ಯ ಸ್ಥಳೀಯರ ಮೊಬೈಲ್ನಲ್ಲಿ ಸೆರೆಯಾಗಿದೆ. ಅಕ್ರಮ ಮಾರಾಟಗಾರರ ವಿರುದ್ಧ ಸೂಕ್ತ ಕ್ರಮಕ್ಕೆ ಸ್ಥಳೀಯರು ಆಗ್ರಹಿಸಿದ್ದಾರೆ. ಹಾಸನ ಜಿಲ್ಲೆಯಲ್ಲಿ ಹೃದಯಾಘಾತದಿಂದ ಸರಣಿ ಸಾವಾದ ಹಿನ್ನೆಲೆ ಆರೋಗ್ಯ ಇಲಾಖೆ ಸಮಿತಿ ರಚಿಸಿದೆ. ಹತ್ತು ದಿನದ ಒಳಗೆ ತನಿಖೆ ನಡೆಸಿ ವರದಿ ನೀಡುವಂತೆ ಸೂಚನೆ ನೀಡಲಾಗಿದೆ. ಜಯದೇವ ನಿರ್ದೇಶಕರ ನೇತೃತ್ವದಲ್ಲಿ ಸಮಿತಿ ರಚನೆ ಮಾಡಲಾಗಿದೆ. ಕಳೆದ ಒಂದು ತಿಂಗಳಲ್ಲಿ ಹಾಸನ ಜಿಲ್ಲೆಯಲ್ಲಿ ಹದಿನೆಂಟು ಜನ ಹೃದಯಾಘಾತದಿಂದ ಸಾವನ್ನಪ್ಪಿದ್ದಾರೆ. ಈ ಹಿನ್ನೆಲೆಯಲ್ಲಿ ವರದಿ ನೀಡುವಂತೆ ಆರೋಗ್ಯ ಇಲಾಖೆ ಸಮಿತಿ ರಚನೆ ಮಾಡಿದೆ.
ಲಂಚ ಸ್ವೀಕರಿಸುವಾಗ ಗ್ರೇಡ್ ಟೂ ತಹಶೀಲ್ದಾರ್ ದಿವಾಕರ್ ಲೋಕಾಯುಕ್ತ ಬಲೆಗೆ ಬಿದ್ದಿದ್ದಾರೆ. ನೆಲಮಂಗಲ ತಾಲೂಕಿನ ಗಿರಿಯನಪಾಳ್ಯ ಗ್ರಾಮಕ್ಕೆ ಸೇರಿದ ಜಮೀನು ಖಾತೆ ಮಾಡಲು ಎರಡು ಲಕ್ಷ ಹಣಕ್ಕೆ ಬೇಡಿಕೆ ಇಟ್ಟಿದ್ರು. ಒಂದೂವರೆ ಲಕ್ಷಕ್ಕೆ ಡೀಲ್ ಆಗಿತ್ತು. ಮಾತುಕತೆಯಂತೆ ಇವತ್ತು ಹಣ ಪಡೆಯುವ ವೇಳೆ ಲೋಕ ಇನ್ಸ್ಪೆಕ್ಟರ್ ರಮೇಶ್ ಮತ್ತು ತಂಡದಿಂದ ದಾಳಿ ನಡೆದಿದ್ದು, ದೊಡ್ಡಬಳ್ಳಾಪುರ ಉಪವಿಭಾಗಾಧಿಕಾರಿ ಕಚೇರಿಯ ಗ್ರೇಡ್ ಟೂ ತಹಶೀಲ್ದಾರ್ ದಿವಾಕರ್ನನ್ನ ರೆಡ್ ಹ್ಯಾಂಡ್ ಆಗಿ ಹಿಡಿದಿದ್ದಾರೆ.
ಇಪ್ಪತ್ತೇಳು ಐದು ಎರಡು ಸಾವಿರದ ಇಪ್ಪತ್ತೈದಕ್ಕೆ ಖಾತೆ ಮಾಡೋಕ್ಕೆ ಇಲ್ಲಿ ದೂರು ಕೊಟ್ಟಿದ್ದೆ, ವಿತ್ ಡಾಕ್ಯುಮೆಂಟ್ಸ್ ಎಲ್ಲ ಕೊಟ್ಟಿದ್ದೆ. ಅದು ಕನ್ ಕನ್ಸಲ್ಟ್ ಕೇಸ್ ವರ್ಕ್ ಸ್ಕ್ಯಾನಿಂಗ್ ಮಾಡಿ ಎಲ್ಲ ಮಾಡಿ ತಹಸೀಲ್ದಾರ್ ಅವರು ಗ್ರೇಡ್ ಟು ತಹಸೀಲ್ದಾರ್ ಅವರಿಗೆ ಲಾಗಿನ್ಗೆ ಹದಿಮೂರು ಹದಿಮೂರು ಆರೊಳಗೆ ಲಾಗಿನ್ ಬಂದು ಕೇಳಿದಾಗ ಎ ಸಿ ಅವರಿಗೆ ಇಪ್ಪತ್ತು ಸಾವಿರ ಕೊಡಬೇಕು ಎಕರೆಗೆ ಎಕರೆಗೆ ಒಟ್ಟು ಎಂಟು ಎಕರೆ ಇಪ್ಪತ್ತು ಗುಂಟೆ, ಅರ್ಧ ಎಕರೆನ ಡಿಸ್ಕೌಂಟ್ ಕೊಡ್ತೀನಿ, ಒಂದು ಲಕ್ಷದ ಅರವತ್ತು ಸಾವಿರ ಆಗುತ್ತೆ. ನಮ್ಮದು ಆಫೀಸ್ ಸ್ಟಾಫು ಐವತ್ತು ಐವತ್ತು ಸಾವಿರ, ಎರಡು ಲಕ್ಷದ ಹತ್ತು ಸಾವಿರ ರೂಪಾಯಿ ಕೊಡಬೇಕು ಅಂತ ಅಂದರು. ಅದಕ್ಕೆ ಹತ್ತು ಹತ್ತು ಸಾವಿರ ಬೇಡ, ಎರಡು ಎರಡು ಲಕ್ಷ ಕೊಟ್ಬಿಡಿ ಅಂತ ಅಂದರು. ಎರಡು ಲಕ್ಷಕ್ಕೆ ನಾನು ಐವತ್ತು ಸಾವಿರಕ್ಕೆ ಆಗಲ್ಲ ಅಂತ ಐವತ್ತು ಸಾವಿರ ಕೊಡ್ತೀನಿ ಅಂತೇಳಿ ಒಂದು ಐದು ಲಕ್ಷ ಅಂತ ಒಂದು ಮೂವತ್ತು ಒಂದೂವರೆಗೆ ಮಾತುಕತೆ ಆಯಿತು.
ಲಕ್ಷ ಲಕ್ಷ ವರದಕ್ಷಿಣೆ ಕೊಟ್ಟರೂ ಅತ್ತೆ ಮನೆಯಲ್ಲಿ ನಿರಂತರವಾಗಿ ನೀಡುತ್ತಿದ್ದ ಕಿರುಕುಳಕ್ಕೆ ಬೇಸತ್ತು ನವ ವಿವಾಹಿತೆ ಆತ್ಮಹತ್ಯೆ ಮಾಡಿಕೊಂಡಿರುವ ಘಟನೆ ತಮಿಳುನಾಡಿನಲ್ಲಿ ನಡೆದಿದೆ. ಏಪ್ರಿಲ್ನಲ್ಲಿ ಮದುವೆ ಆಗಿತ್ತು. ಎಂಟುನೂರು ಗ್ರಾಂ ಚಿನ್ನ ಹಾಗೂ ಎಪ್ಪತ್ತು ಲಕ್ಷ ಬೆಲೆ ಬಾಳುವ ಕಾರನ್ನ ವರದಕ್ಷಿಣೆ ನೀಡಿದ್ರು. ಆದರೂ ಸಹ ತಮಿಳುನಾಡಿನ ತಿರುಪ್ಪೂರಿನಲ್ಲಿ ಇಪ್ಪತ್ತೇಳು ವರ್ಷದ ರಿಧನ್ಯ ವರದಕ್ಷಿಣೆ ಕಿರುಕುಳ ತಾಳಲಾರದೆ ಆತ್ಮಹತ್ಯೆ ಮಾಡಿಕೊಂಡಿದ್ದಾರೆ. ಏಪ್ರಿಲ್ನಲ್ಲಿ ಇಪ್ಪತ್ತೆಂಟು ವರ್ಷದ ಕವಿನ್ ಕುಮಾರ್ ಎಂಬುವವರನ್ನ ವಿವಾಹ ಮಾಡಿಕೊಂಡಿದ್ರು. ಭಾನುವಾರ ರಿಧನ್ಯ ಮೊಂಡಿಪಾಳ್ಯಂನಲ್ಲಿರುವ ದೇವಸ್ಥಾನಕ್ಕೆ ಹೋಗುತ್ತಿರುವುದಾಗಿ ಹೇಳಿ ಮನೆಯಿಂದ ಹೊರಟಿದ್ಲು. ದಾರಿಯಲ್ಲಿ ಆಕೆ ತನ್ನ ಕಾರನ್ನು ನಿಲ್ಲಿಸಿ ಕೀಟನಾಶಕ ಸೇವಿಸಿದ್ದಾರೆ. ಈ ಪ್ರದೇಶದಲ್ಲಿ ತುಂಬಾ ಹೊತ್ತಿನಿಂದ ನಿಂತಿದ್ದ ಕಾರನ್ನು ಗಮನಿಸಿದ ಸ್ಥಳೀಯರು ಪೊಲೀಸರಿಗೆ ಮಾಹಿತಿಯನ್ನು ನೀಡಿದ್ದಾರೆ. ಪೊಲೀಸರು ಸ್ಥಳಕ್ಕೆ ಆಗಮಿಸಿದಾಗ ರಿಧನ್ಯಾಳ ಬಾಯಿಯಿಂದ ನೊರೆ ಬರುತ್ತಾ ಇರುವುದನ್ನು ಗಮನಿಸಿದ್ದಾರೆ. ಕೂಡಲೇ ಆಸ್ಪತ್ರೆಗೆ ದಾಖಲಿಸಿದ್ರು. ಅಷ್ಟರೊಳಗೆ ಪ್ರಾಣ ಬಿಟ್ಟಿದ್ರು. ಸುದ್ದಿ ಮುಂದುವರಿಯುತ್ತೆ ಸ್ಮಾಲ್ ಬ್ರೇಕ್ನ ನಂತರ.
ನೀವು ಮೀಡಿಯಾದಲ್ಲಿ ಕೆಲಸ ಮಾಡ್ಬೇಕಾ? ಆಂಕರ್ ಆಗ್ಬೇಕಾ? ರಿಪೋರ್ಟರ್ ಆಗ್ಬೇಕಾ? ಕಾಪಿರೈಟರ್ ಆಗ್ಬೇಕಾ? ವಿಡಿಯೋ ಎಡಿಟರ್ ಆಗ್ಬೇಕಾ? ಪ್ರೊಡಕ್ಷನ್ ಕೆಲಸ ಕಲಿಬೇಕಾ? Don't worry, ನಾವು ಕೊಡ್ತೀವಿ ಟ್ರೈನಿಂಗ್. ಮೂರು ತಿಂಗಳ ಸರ್ಟಿಫಿಕೇಟ್ ಕೋರ್ಸ್. ಇನ್ಯಾಕ್ ತಡ, ಕೂಡಲೇ ಕರೆ ಮಾಡಿ ನಿಮ್ಮ ಹೆಸರನ್ನ ನೋಂದಾಯಿಸಿಕೊಳ್ಳಿ. ಕರ್ನಾಟಕದ ನಂಬರ್ ಒನ್ ಟ್ರೈನಿಂಗ್ ಸ್ಕೂಲ್, ಆಕರ್ಷಕ ಸ್ಟುಡಿಯೋ, ಅತ್ಯಾಧುನಿಕ ತಂತ್ರಜ್ಞಾನ, ನುರಿತ ಪತ್ರಕರ್ತರಿಂದ ತರಬೇತಿ. ಸಂಪರ್ಕಿಸಿ ಒಂಬತ್ತು ಒಂಬತ್ತು ಸೊನ್ನೆ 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 ಐದು ಒಂಬತ್ತು ಮೂರು ಏಳು. ವಿಳಾಸ: Guarantee News Media School, number two one eight, third floor, J P Royal Complex, thirteenth Cross, Sampige Road, Malleshwaram, Bengaluru ಐದು ಸೊನ್ನೆ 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 ಮೂರು.
Welcome back. ಪ್ರಯಾಣಿಕರನ್ನ ಕ್ಯಾಬ್ ಚಾಲಕ ಅವಾಚ್ಯವಾಗಿ ನಿಂದಿಸಿರುವ ಘಟನೆ ಬೆಂಗಳೂರಿನ ಮೈಸೂರು ಬ್ಯಾಂಕ್ ಸರ್ಕಲ್ ಬಳಿ ನಡೆದಿದೆ. ಎರಡೆರಡು ಬುಕ್ಕಿಂಗ್ ಮಾಡಿದ್ದಾರೆ ಅಂತ ಆರೋಪಿಸಿ ಕ್ಯಾಬ್ ಚಾಲಕ ಬೈದಿದ್ದಾನೆ. ಇದು ನನ್ನೂರು, ನಿಮ್ಮಂತೋರ ಸೊಕ್ಕು ಇಳಿಸಲು ಡ್ರೈವರ್ಗಳು ಬದಲಾಗಬೇಕು ಅಂತ ಪ್ರಯಾಣಿಕರು ಜೊತೆಗೆ ಗಲಾಟೆ ಮಾಡಿದ್ದಾನೆ. ಕ್ಯಾಬ್ ಕ್ಯಾನ್ಸಲ್ ಮಾಡಿದ್ದಕ್ಕೆ ಹಣವನ್ನು ಸಹ ಪಡೆದಿದ್ದಾನೆ.
ಬುಕಿಂಗ್ नहीं है तुम्हारे, ಕ್ಯಾನ್ಸಲ್ ಕರ್ ದೋ ಓಯ್ ಗಾಂಡು.
है आपको फालतू नहीं बोला है, आपको फालतू नहीं बोला है।
ಏನ್ ಸಾಮಾನ್ಯ ಇಲ್ಲ ನೀವು ಪರದೇಶಿಗಳು.
हाँ, ये परदेसी क्या करेंगे?
ಆ ಏ ಮಾತಾಡ್ತೀನಿ, ಯಾಕಂದ್ರೆ ನನ್ನೂರಿದು, ನನಗೆ ಮೋಸ ಆದ್ರೆ ನಾನೇ ಮಾತಾಡ್ಬೇಕು.
आपको फालतू नहीं बोला है ना।
ನಿಮ್ಮಂತವ್ರು ಸೊಕ್ಕು ಇಳಿಸ್ಬೇಕು ಅಂದ್ರೆ ಡ್ರೈವರ್ಗಳು ಬದಲಾಗ್ಬೇಕು. ನೀನ್ ಡ್ರೈವರ ಬೇರೆ ಏನಾರಪ್ಪ?
ನಾನು ಡ್ರೈವರೇನೆ, ನಾನು ಡ್ರೈವರೇನೆ.
ಹಾ ಹಾ ಮತ್ತೆ ಹೋಗು ಅಂದ್ರೆ ಯಾರು ನಾವು?
ನಾವೇ ನಾವೇ ಅಡ್ಜಸ್ಟ್ ಮಾಡ್ಕೋಬೇಕು, ಏನು ಮಾಡಕ್ಕಾಗಲ್ಲ.
ಯಾವರು ಯಾವ್ದೋ ಊರಿಂದ ಬಂದವರು ಇವರು. ನನ್ನೂರಿದು, ನಾನ್ ಹುಟ್ಟಿದೂರು. ಯಾವ್ದೋ ಊರಿಂದ ಬಂದವ್ರಿಗೆ ನಾನ್ ಯಾಕೆ ಸಪೋರ್ಟ್ ಮಾಡ್ಬೇಕು?
ಹೋಗ್ಲಿ ಬಿಡು ಗುರು.
ನಾಲ್ಕ್ ನಾಲ್ಕ್ ಗಾಡಿ ಬುಕ್ ಮಾಡ್ತಾರೆ, ನಾಚಿಕೆ ಆಗಲ್ವಾ ಇವರಿಗೆ? ಕ್ಯಾನ್ಸಲ್ करता हूँ क्यों? ಫೋರ್ ಕಿಲೋಮೀಟರ್ का चार्जेस क्यों देता हूँ?
ಮನೆ ಮಾಲೀಕನಿಗೆ ಟೆರೆಸ್ ಕಳ್ಳ ತ ಕಳ್ಳ ತಲೆನೋವು ತಂದಿದ್ದಾನೆ. ಅಂದರೆ ಟೆರೆಸ್ ಕಳ್ಳ ಆತ ತಲೆನೋವು ತಂದುಬಿಟ್ಟಿದ್ದಾನೆ. ಟೆರೆಸ್ ಮೇಲಿದ್ದ ಸೋಲಾರ್ಗೆ ಕನ್ನ ಹಾಕಿದ್ದಾನೆ. ಒಂದು ತಿಂಗಳ ಅಂತರದಲ್ಲಿ ಎರಡು ಬಾರಿ ಕಳ್ಳತನ ಮಾಡಿದ ಚಾಲಾಕಿ ಬುದ್ಧಿಯನ್ನು ತೋರಿಸಿದ್ದಾನೆ ಐನಾತಿ ಕಳ್ಳ. ಟೆರೆಸ್ ಮೇಲೆ ಬರ್ತಾನೆ, ಸಿಕ್ಕಿದ್ದನ್ನ ದೋಚ್ಕೊಂಡು ಹೋಗ್ತಾನೆ. ಈ ಘಟನೆ ಬಸವೇಶ್ವರ ನಗರದ ಮನೆಯೊಂದರಲ್ಲಿ ನಡೆದಿದೆ. ಸೋಲಾರ್ ಹೀಟರ್ ಮೇಲೆ ಅಳವಡಿಸಿದ್ದ ಸ್ಟೀಲ್ ಹಾಗೂ ತಾಮ್ರವನ್ನು ಕದ್ದು ಕಳ್ಳ ಎಸ್ಕೇಪ್ ಆಗಿದ್ದಾನೆ. ಆರೋಪಿಯ ಚಲನವಲನ ಸಿಸಿಟಿವಿಯಲ್ಲಿ ಸೆರೆಯಾಗಿದೆ. ನಡು ರಸ್ತೆಯಲ್ಲಿ ಚಾಕು ಹಿಡಿದು ಯುವಕರ ಗುಂಪು ಹೊಡೆದಾಡಿಕೊಂಡಿದ್ದಾರೆ. ಈ ಘಟನೆ ಎಲೆಕ್ಟ್ರಾನಿಕ್ ಸಿಟಿ ಬಳಿಯ ನೀಲಾದ್ರಿ ನಗರದಲ್ಲಿ ನಡೆದಿದೆ. ಕೇರಳ ಮೂಲದ ಯುವಕರು ನಡು ರಸ್ತೆಯಲ್ಲಿ ಹೊಡೆದಾಡಿಕೊಂಡಿದ್ದಾರೆ. ಯುವಕನೋರ್ವನನ್ನು ಕಾಲಿನಿಂದ ತುಳಿದು ಭೀಕರವಾಗಿ ಹಲ್ಲೆ ಮಾಡಿದ್ದಾರೆ. ಈ ದೃಶ್ಯ ಮೊಬೈಲ್ನಲ್ಲಿ ಸೆರೆಯಾಗಿದೆ. ಸದ್ಯ ಈ ಗಲಾಟೆ ಸಂಬಂಧ ಯಾವುದೇ ಪ್ರಕರಣ ದಾಖಲಾಗಿಲ್ಲ. ಭಾರತೀಯ ಕ್ರಿಕೆಟಿಗ ಯಶ್ ದಯಾಳ್ ಮತ್ತೊಂದು ದೂರು ದಾಖಲಾಗಿದೆ. ಅಂದರೆ ಭಾರತೀಯ ಕ್ರಿಕೆಟಿಗ ಯಶ್ ದಯಾಳ್ ವಿರುದ್ಧ ಮತ್ತೊಂದು ದೂರು ದಾಖಲಾಗಿದೆ. ಸ್ಟಾರ್ ವೇಗಿ ಯಶ್ ದಯಾಳ್ ವಿರುದ್ಧ ಲೈಂಗಿಕ ಕಿರುಕುಳ ಆರೋಪದ ಮೇಲೆ ಪ್ರಕರಣ ದಾಖಲಾಗಿದೆ. ಈ ಬೆನ್ನಲ್ಲೇ ದೂರು ದಾಖಲಿಸಿದ ಗಾಜಿಯಾಬಾದ್ ಮಹಿಳೆಯಿಂದ ಹೊಸ ಆರೋಪ ಕೇಳಿಬಂದಿದೆ. ನಾನು ಯಶ್ ದಯಾಳ್ ಅವರ ಮನೆಯಲ್ಲಿ ಹದಿನೈದು ದಿನಗಳ ಕಾಲ ತಂಗಿದ್ದೆ. ಯಶ್ ನನ್ನನ್ನು ಊಟಿ ಪ್ರವಾಸಕ್ಕೂ ಕರೆದುಕೊಂಡು ಬಂದಿದ್ದರು. ಹಲವು ಬಾರಿ ಅವರ ಮನೆಗೆ ಹೋಗಿದ್ದೆ. ಕುಟುಂಬದೊಂದಿಗೆ ಸಮಯ ಕಳೆದಿದ್ದೆ. ಕಳೆದ ಐದು ವರ್ಷಗಳಿಂದ ದಯಾಳ್ ಜೊತೆ ಸಂಬಂಧ ಹೊಂದಿದ್ದು, ದಯಾಳ್ ಮದುವೆಯಾಗುವುದಾಗಿ ನಂಬಿಸಿದ್ರು. ನನ್ನನ್ನು ನಿಮ್ಮ ಬಾವಿ ಸೊಸೆ ಅಂತ ಅವರ ಕುಟುಂಬಕ್ಕೆ ಪರಿಚಯಿಸಿದ್ರು. ಇದರಿಂದ ಮದುವೆಯಾಗುತ್ತಾರೆ ಅನ್ನೋ ನಂಬಿಕೆ ಇತ್ತು. ಆದರೆ ನನಗೆ ವಂಚನೆ ಮಾಡಿದ್ದಾರೆ ಅಂತ ಮಹಿಳೆ ಆರೋಪಿಸಿದ್ದಾರೆ. ಜುಲೈ ಮೂರರಿಂದ ಅಮರನಾಥ ಯಾತ್ರೆ ಪ್ರಾರಂಭವಾಗಲಿದ್ದು, ಜಮ್ಮು ಕಾಶ್ಮೀರದಲ್ಲಿ ಪೊಲೀಸರು ಬಿಗಿ ಭದ್ರತೆ ಕೈಗೊಂಡಿದ್ದಾರೆ. ತಪಾಸಣೆ ನಡೆಸಲು ಹೆಚ್ಚುವರಿ ಚೆಕ್ ಪೋಸ್ಟ್ಗಳನ್ನು ನಿರ್ಮಿಸಲಾಗಿದೆ. ಪೆಹಲ್ಗಾಮ್ ಉಗ್ರರ ದಾಳಿ ಬಳಿಕ ಯಾತ್ರಾರ್ಥಿಗಳ ಸುರಕ್ಷತೆ ಭದ್ರತೆ ದೃಷ್ಟಿಯಿಂದ ಜಮ್ಮುವಿನಲ್ಲಿ ಭದ್ರತೆಯನ್ನು ದುಪ್ಪಟ್ಟುಗೊಳಿಸಲಾಗಿದೆ. ಅರೆಸೇನಾ ಪಡೆಗಳು ಚೆಕ್ ಪೋಸ್ಟ್ಗಳನ್ನು ನಿರ್ಮಿಸಿದ್ದು, ಯಾತ್ರಾರ್ಥಿಗಳಿಗೆ ಸುಗಮ ಯಾತ್ರೆಯ ಅನುಭವ ಒದಗಿಸುವ ನಿಟ್ಟಿನಲ್ಲಿ ಕ್ರಮ ಕೈಗೊಳ್ಳಲಾಗಿದೆ. ಅಮರನಾಥ ಯಾತ್ರೆಗೆ ಐವತ್ತು ಸಾವಿರ ಯಾತ್ರಾರ್ಥಿಗಳಿಗೆ ವಸತಿ ಸೌಲಭ್ಯ ಮಾಡಿರುವುದಾಗಿ ಜಮ್ಮು ಕಾಶ್ಮೀರ ಆಡಳಿತ ಮಂಡಳಿ ತಿಳಿಸಿದೆ. ಪಹಲ್ಗಾಮ್ ದಾಳಿಯ ಬಳಿಕ ಅಮರನಾಥ ಯಾತ್ರೆಗೆ ನೋಂದಾಯಿಸಿಕೊಳ್ಳುವ ಭಕ್ತರ ಸಂಖ್ಯೆ ಹತ್ತು ಪರ್ಸೆಂಟ್ನಷ್ಟು ಇಳಿಕೆಯಾಗಿದೆ ಅಂತ ಜಮ್ಮು ಕಾಶ್ಮೀರದ ಲೆಫ್ಟಿನೆಂಟ್ ಗವರ್ನರ್ ಮನೋಜ್ ಸಿನ್ಹಾ ತಿಳಿಸಿದ್ದಾರೆ.
ಬೆಂಗಳೂರಿನಲ್ಲಿ ಮೋಸ ಹೋಗುವ ಜನರು ಎಲ್ಲಿವರೆಗೂ ಇರ್ತಾರೋ ಅದೇ ಥರ ಮೋಸ ಮಾಡುವ ಜನ ಇದ್ದೇ ಇರ್ತಾರೆ. ತಿಂಗಳು ತಿಂಗಳು ದುಡಿದು ಒಂದೊಂದು ರೂಪಾಯಿಯನ್ನು ಕೂಡಿಟ್ಟು ಚೀಟಿ ಕಟ್ಟುವ ಜನ ನಾವು ಯಾರ ಬಳಿಯಲ್ಲಿ ಚೀಟಿ ವ್ಯವಹಾರ ಮಾಡುತ್ತಿದ್ದೀವಿ ಅಂತ ನೋಡಿಕೊಳ್ಳೋದಿಲ್ಲ. ಅದೇ ಥರ ಇಲ್ಲಿಯೂ ಸಹ ಲಕ್ಷಾಂತರ ರೂಪಾಯಿ ಹಣವನ್ನು ಕಟ್ಟಿ ಪಂಗನಾಮ ಹಾಕಿಸಿಕೊಂಡಿದ್ದಾರೆ.
ಕಷ್ಟಪಟ್ಟು ಕೂಡಿಟ್ಟಿದ್ದ ಹಣಕ್ಕೆ ಪಂಗನಾಮ, ಚೀಟಿ ಹೆಸರಲ್ಲಿ ಮಕ್ಮಲ್ ಟೋಪಿ ಹಾಕಿದ ಖದೀಮ. ಹೀಗೆ ಕೈನಲ್ಲಿ ಪೇಪರ್ ಹಿಡ್ಕೊಂಡು ನಮಗೆ ಮೋಸ ಆಗಿದೆ, ನಮಗೆ ನ್ಯಾಯ ಬೇಕು ಅಂತ ತಮ್ಮ ಅಳಲನ್ನ ತೋಡಿಕೊಳ್ಳುತ್ತಿರುವ ಈ ಎಲ್ಲಾ ಜನರು ಲಕ್ಷ ಲಕ್ಷ ಹಣವನ್ನ ಚೀಟಿ ಅಂತ ಕಟ್ಟಿ ನಂತರ ಪಂಗನಾಮ ಹಾಕಿಸಿಕೊಂಡಿರೋರು. ಹೌದು, ಶಿಕ್ಷಣ, ಅನಾರೋಗ್ಯ, ಮಕ್ಕಳ ಮದುವೆ ಅಂತ ಹಣ ಕೂಡಿಟ್ಟಿದ್ದ ಜನರು ಇದೀಗ ಬೀದಿಗೆ ಬಂದು ನಿಲ್ಲುವಂತಾಗಿದೆ. ಈ ಎಲ್ಲಾ ದೃಶ್ಯಗಳು ಕಂಡುಬಂದಿದ್ದು ದೇವರ ಚಿಕ್ಕನಹಳ್ಳಿಯಲ್ಲಿ. ಪಾಂಡುರಂಗ ಎಂಬ ವ್ಯಕ್ತಿಯನ್ನ ನಂಬಿದ್ದ ಜನರು ಲಕ್ಷಾಂತರ ರೂಪಾಯಿಯನ್ನ ಚೀಟಿ ಹೆಸರಲ್ಲಿ ನಂಬಿ ಮೋಸ ಹೋಗಿದ್ದಾರೆ.
ಮೂರು ಎರಡು ವರ್ಷಕ್ಕೆ ಅಂತ ಲೀಜಿಗೆ ಹಾಸ್ಕೊಂಡಿದ್ದು. ಆಮೇಲೆ ಅವ್ನು ಎರಡು ವರ್ಷದ ಒಳಗಡೆನೆ ಅವನು ಚಿ ಮನೆಗೆ ಬಂದ್ಮೇಲೆ ಚೀಟಿ ಹಾಕೊಂಡ್ವಿ ನಾವು. ಅದಕ್ಕೆ ಮುಂಚೆ ನಾವು ದುಡ್ಡು ಕೊಟ್ಬಿಟ್ಟು ಬಂದು ಮನೆಗೆ ಬಂದು ಸೇರಿದ್ವಿ ಲೀಜ್ಗೆ. ಆಮೇಲೆ ಚೀಟಿ ನಡೆಸ್ತಾ ನಡೆಸ್ತಾ ಎಲ್ಲರೂ ಹಾಕೊಂಡು ನಂಬಿಕೆ ಮೇಲೆ ನಾವು ಒಂದು ಎರಡು ಮೂರು ಅಳಗೆ ಒಳ್ಳೆಯವನು, ಸುಮಾರು ಒಂದು ಇಪ್ಪತ್ತು ವರ್ಷದಿಂದ ಚೀಟಿ ಹಾಕ್ತವನೇ, ಪರವಾಗಿಲ್ಲ ಹಾಕ್ಕೊಳ್ಳಿ ಅಂತ ನಮ್ಮ ಫ್ಯಾಮಿಲಿಗೂ ಹೇಳ್ತಿದ್ದೆ, ಹಾಕ್ಕೊಂಡಿದ್ರು. ಎಲ್ಲರಿಗೂ ಸುಮಾರು ಒಂದು ಕೋಟಿ ದುಡ್ಡು ಮೋಸ ಮಾಡಿದ್ದಾನೆ ಸರ್. ಎಲ್ಲ ಅವ್ರ ಕಂಪ್ನಿಲಿ, ಅವ್ರ ಕಂಪ್ನಿ ಜನದಲ್ಲಿ, ಇಲ್ಲಿ ಎಲ್ಲ ಅವನ ಜೊತೆ ನಮ್ಮ ಜೊತೆಗಳಲ್ಲೇ ಕೆಲಸ ಮಾಡ್ತಾ ಇದ್ದಾನು.
ಈ ಪಾಂಡುರಂಗ ನಂಬಿಕೆ ಬರೋ ಹಾಗೆ ನಟಿಸಿ ಕೋಟ್ಯಾಂತರ ರೂಪಾಯಿಗೆ ಪಂಗನಾಮ ಹಾಕಿ ಎಸ್ಕೇಪ್ ಆಗಿದ್ದಾನೆ. ನಲವತ್ತಕ್ಕೂ ಹೆಚ್ಚು ಜನರಿಗೆ ಒಂದೂವರೆ ಕೋಟಿಗೂ ಅಧಿಕ ಹಣ ಪಡೆದು ಇದೀಗ ನಾಪತ್ತೆಯಾಗಿದ್ದಾನೆ. ಇಪ್ಪತ್ತು ವರ್ಷಗಳಿಂದ ಚೀಟಿ ವ್ಯವಹಾರ ಮಾಡುತ್ತಿದ್ದ ಆಸಾಮಿ ಸ್ಥಳೀಯರ ನಂಬಿಕೆಯನ್ನ ಗಳಿಸಿದ್ದ. ಇದೀಗ ಹಣ ಪಡೆದು ರಾತ್ರೋರಾತ್ರಿ ಮನೆ ಖಾಲಿ ಮಾಡಿಕೊಂಡು ಕಾಲ್ಕಿತ್ತಿದ್ದಾನೆ. ದೇವರ ಚಿಕ್ಕನಹಳ್ಳಿಯ ಶ್ರೀನಿವಾಸ ಲೇಔಟ್ನ ಪಾಂಡುರಂಗನ ಮೇಲೆ ವಂಚನೆ ಆರೋಪ ಕೇಳಿಬಂದಿದ್ದು, ಮನೆ ಲೀಸ್ಗೆ ಕೊಟ್ಟಿದ್ದ ಆಸಾಮಿ ಬ್ಯಾಂಕ್ನಿಂದ ಲೋನ್ ಕೂಡ ಪಡೆದಿದ್ದ. ಲೋನ್ ಕಟ್ಟದ ಹಿನ್ನೆಲೆ ಪಾಂಡುರಂಗನ ಮನೆಗೆ ಬ್ಯಾಂಕ್ ಅಧಿಕಾರಿಗಳು ಬೀಗ ಹಾಕಿದ್ರು. ಲೀಸ್ಗೆ ಇದ್ದವರನ್ನ ಖಾಲಿ ಮಾಡಿಸಿ ಬ್ಯಾಂಕ್ನವರು ಬೇಗೂರು ಪೊಲೀಸ್ ಠಾಣೆಯಲ್ಲಿ ಆರೋಪಿ ವಿರುದ್ಧ ದೂರು ದಾಖಲಿಸಿದ್ರು. ತಮಿಳುನಾಡಿಗೆ ಓಡಿ ಹೋಗಿದ್ದ ಪಾಂಡುರಂಗನನ್ನ ಕೊನೆಗೂ ಪೊಲೀಸರು ಅರೆಸ್ಟ್ ಮಾಡಿದ್ದಾರೆ.
ಹದಿನೈದು ಸಾವಿರ ಕಟ್ತಾ ಇದ್ದೆ ಸರ್. ಮತ್ತು ಆರು ಸಾವಿರದ ಒಂದು ಚೀಟಿ, ಒಂದೂವರೆ ಲಕ್ಷದೊಂದು, ಮತ್ತು ಹದಿನೈದು ಸಾವಿರ ಅಂತ ಮೂರು ಲಕ್ಷದ ಎಪ್ಪತ್ತೈದು ಸಾವಿರ ಚೀಟಿ ಕಟ್ತಾ ಇದ್ದೋ. ಪ್ರತಿ ತಿಂಗಳು ಕಟ್ತಾ ಇದ್ದೋ. ಇಪ್ಪತ್ನಾಲ್ಕು ತಿಂಗಳು, ಇಪ್ಪತ್ತೈದು ತಿಂಗಳು ಚೀಟಿ ನಡೀತು ಸರ್. ಕೊನೆಯದಾಗಿ ಚೀಟಿ ನಮ್ಮದು ಕೊಡ್ತೀನಿ ಕೊಡ್ತೀನಿ, ನಾಳೆ ಕೊಡ್ತೀನಿ, ಮನೆ ಮಾರ್ಬಿಟ್ಟು ಕೊಡ್ತೀನಿ ಅಂತ ಹೇಳಿ ಹೇಳಿ ಯಾಮಾರಿಸ್ತಾ ಇದ್ರು ಸರ್. ಕರ್ಕೊಂಡು ನಂದು ಆಕ್ಸಿಡೆಂಟ್ ಆಗಿದೆ, ಕರ್ಕೊಂಡು ಹೋಗ್ತೀವಿ, ರೆಸ್ಟ್ ಮಾಡ್ಬಿಟ್ಟು ಬರ್ತೀವಿ ಅಂದ್ಬಿಟ್ಟು ಅವರೇ ಬಂದು ಇಲ್ಲಿ ಬಂದು ಕರ್ಕೊಂಡೋದ್ರು ಸರ್. ನೈಟಲ್ಲಿ ಎಂಟೂವರೆ ಒಂಬತ್ತು ಗಂಟೆ ರಾತ್ರಿಗೆ ಕರ್ಕೊಂಡು ಹೋದ್ಮೇಲೆ ಅವನು ಪತ್ತೇನೇ ಇಲ್ಲ ಸರ್ ಅವನು.
ಹಣ ಕಳೆದುಕೊಂಡ ಜನ ನ್ಯಾಯಕ್ಕಾಗಿ ಅಲೆದಾಡ್ತಿದ್ದಾರೆ. ಅದೆಷ್ಟೋ ಕನಸುಗಳನ್ನ ಇಟ್ಕೊಂಡು ಕಷ್ಟಪಟ್ಟು ದುಡಿದು ಒಂದೊಂದು ರೂಪಾಯಿಯನ್ನು ಕೂಡಿಟ್ಟು ಇದೀಗ ಒಂದು ನಯಾ ಪೈಸೆ ಇಲ್ಲದೆ ಬರಿಗೈನಲ್ಲಿ ನಡು ರಸ್ತೆಯಲ್ಲಿ ನಿಂತಿದ್ದಾರೆ. Ajay Kumar, crime bureau, guarantee news.
ಇದಿಷ್ಟು ಇವರೆಗಿನ ಪ್ರಮುಖ ಅಪ್ಡೇಟ್ಸ್. ನೋಡ್ತಾರೆ Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.
ಗ್ಲಾಮರ್ ಲೋಕದ ಎಂಟರ್ಟೈನ್ಮೆಂಟ್ ಪ್ಯಾಕೇಜ್ ಗ್ಯಾರಂಟಿ ಪಿಕ್ಚರ್ಗೆ ಹಾರ್ಟ್ಲಿ welcome. ನಾನು ಆದರ್ಶಿನಿ. ಮರ್ಡರ್ ಮಿಸ್ಟ್ರಿ ಕಾಂತ ಬೆಳ್ಳಿತೆರೆಯಲ್ಲಿ Darshan history. The wait is over. Big ಮನೆಗೆ ಕಿಚ್ಚ ಗ್ರ್ಯಾಂಡ್ ಎಂಟ್ರಿ. ದೊಡ್ಡ ಮನೆ ಫ್ಯಾನ್ಸ್ಗೆ ಹಬ್ಬ. ಯುವ ವಿನಯ್ ಡಬಲ್.